ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವೀದಿನ ಆರನೇ ತರಗತಿಯ ಮೊದಲನೇ ಪಾಠವಾದ ನಮ್ಮ ಕರ್ನಾಟಕ, ಇದರಲ್ಲಿ ಕಲಬುರಗಿ ವಿಭಾಗದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಕಲಬುರಗಿ ವಿಭಾಗದಲ್ಲಿ ಆರು ಜಿಲ್ಲೆಗಳಿವೆ. ಅವುಗಳೆಂದರೆ ಕಲಬುರಗಿ, ಬೀದರ್, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಯಾದಗಿರಿ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವರ ಅಧ್ಯಕ್ಷತೆಯಲ್ಲಿ ಪ್ರಾದೇಶಿಕ ಅಸಮಾನತೆ ಅಧ್ಯಯನ ಉನ್ನತಾಧಿಕಾರ ಸಮಿತಿಯನ್ನು ನೇಮಿಸಲಾಯಿತು. ಕಲಬುರಗಿ ವಿಭಾಗದ ಜಿಲ್ಲೆಗಳಿಗೆ ವಿಶೇಷ ನೆರಳು ನೆರವು ನೀಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ನ ಸಂವಿಧಾನದ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ವಿಶೇಷ ಸ್ಥಾನಮಾನವನ್ನು ನೀಡಿದೆ. ಕಲಬುರಗಿಯಲ್ಲಿ ನಾವು ಅನೇಕ ಅಶೋಕ ಶಿಲಾಶಾಸನಗಳು ಕೂಡ ನೋಡಬಹುದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕಲಬುರಗಿ, ಬೀದರ್, ರಾಯಚೂರು ಇವುಗಳು ಕರ್ನಾಟಕದಲ್ಲಿ ವಿಲೀನ ವಿಲೀನವಾಗ್ತವೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿಜಾಂ ಸಂಸ್ಥಾನವು ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡಿತ್ತು. ಸೆಪ್ಟೆಂಬರ್ ಹದಿನೇಳು. ಆಗ ಸರ್ದಾರ್ ವಲ್ಲಭಾಯ್ ಪಟೇಲರು ಗೃಹ ಸಚಿವರಾಗಿದ್ದರು. ನೆಹರು ಅವರು ಪ್ರಧಾನಿಯಾಗಿದ್ದರು. ವಿಜಯನಗರ ಮತ್ತು ಬಹುಮನಿ ಅರಸು ಮನೆತನಗಳ ನಂತರ ಆಡಳಿತ ನಡೆಸಿದಂತಹ ಪಾಳೆ ಪಟ್ಟಣಗಳೆಂದರೆ ಹರಪನಹಳ್ಳಿ, ಸುರಪುರ. ಕಲಬುರಗಿ ವಿಭಾಗದ ಜಿಲ್ಲೆಗಳಲ್ಲಿ ಜಿಲ್ಲೆಗಳಿಗೆ.